ಬರೇ ಮ್ಯಾಗ ಹೊಲಸು ತೊಳೆದ್ರೆ ಹೆಂಗ, ಒಳಗಿನ ಹೊಲಸು ತೊಳಿಬೇಕಲ್ಲ. ಅದಕ್ಕೆ ಮಹಾತ್ಮರಂತಾರ, ಭುವನರ ಸಂಘ ಬುದ್ಧಿಯು ಮಂಗ. ನಾವೆಲ್ಲ ಏನ್ ಮಾಡಕತ್ತೀವಿ ಅಂತಂದ್ರ, ಯಾವಾಗಲೂ ಬಾಯೊಳಗ ಒಳ್ಳೆ ಮಾತುಗಳಂದ್ರ ವಚನಗಳನ್ನ, ಮಹಾತ್ಮರು ಮಾಡಿರುವಂತ ಗುಣಗಾನವನ್ನ ಯಾವಾಗಲೂ ನಾಲಿಗೆ ಮ್ಯಾಗಿರ್ಬೇಕು. ನಾಲಿಗೆಯನ್ನ ಭಗವಂತ ಯಾಕೆ ಕೊಟ್ಟಾನಂದ್ರ ಬರೇ ರುಚಿ ನೋಡೋದಕ್ಕಲ್ಲ. ಭಗವಂತ ನಾಲಿಗೆಯನ್ನ ಯಾಕೆ ಕೊಟ್ಟಾನಂದ್ರ ಶಿವಧ್ಯಾನವನ್ನ ಹರಧ್ಯಾನವನ್ನ ಮಾಡಬೇಕು ಅಂತ ಕೊಟ್ಟಾನ. ಕೈಗಳನ್ನ ಯಾಕೆ ಕೊಟ್ಟಾನ ಅಂದ್ರ ಬರೇ ಮಂದಿ ಬಡಿಯಕ್ಕಲ್ಲ, ಯಾವುದನ್ನ ಕೆಟ್ಟ ಕೆಲಸ ಮಾಡಕ್ಕಲ್ಲ, ಪೂಜೆಯನ್ನ ಮಾಡೋದಕ್ಕೆ ಕೈಯನ್ನ ಕೊಟ್ಟಾನ. ಇಲ್ಲಿ ಹೇಳುವಂತ ವಿಚಾರಗಳು ಏನು ಅಂದ್ರ, ಜಾಣಾನ ನಮಗಳನ್ನ ಯಾರಿಗೆ ಕೊಡಲವ್ವ, ಜಾಣಾನ ನಮಗಳನ್ನ ಯಾರಿಗೆ ಕೊಡಲವ್ವ, ಬೆಟ್ಟದ ಮ್ಯಾಲಿರೋ ಕೊರವಾಗ ಕೊಟ್ಟಾರ ಕಸಬರಗಿ ಚಿಂತೆ ಎನಗಿಲ್ಲ. ಒಂದೊಂದು ಕಡೆ ಒಬ್ಬೊಬ್ಬ ಮಹಾತ್ಮರು ತಮ್ಮದೇ ಆಗಿರುವಂತ ವಿಚಾರವನ್ನ ಹೇಳ್ತಾರೆ. ಯಾವುದು ಸುಳ್ಳಲ್ಲ, ಯಾವುದು ಖರೆಯಲ್ಲ, ಎಲ್ಲದೂ ಸತ್ಯದ, ಎಲ್ಲದೂ ಸುಳ್ಳದ. ನಿಜವಾದ ಬದುಕನ್ನ ಬದುಕಬೇಕಾಗಿತ್ತು ಅಂದ್ರ ಸ್ವಲ್ಪ ನಾವು ಜೀವನ ದರ್ಶನ ಅನ್ನೋದು ಏನದ, ಮಾನವರು ಮಹಾಮಾನವರು ಆಗಬೇಕಾಗಿತ್ತು ಅಂದ್ರೆ ಇವೆಲ್ಲ ಮಾತುಗಳು ಬಹಳ ಅವಶ್ಯವಾಗಿ ಮನುಷ್ಯನಿಗೆ ಬೇಕು. ಏನಿಲ್ರಿ ಸ್ವಾಮಿಗಳ, ನಮಗೆಲ್ಲ ಗೊತ್ತದ. ಭಗವದ್ಗೀತೆಯನ್ನ ಪಠಣ ಮಾಡೇವಿ, ರಾಮಾಯಣವನ್ನ ಓದಿವಿ, ಮಹಾಭಾರತವನ್ನ ಓದಿವಿ, ಸಿದ್ಧಾಂತ ನೂರ ಓದಿ ನೂರು ಕೇಳಿ ಮಾಡುವುದೇನು ಫಲ? ಆಸೆ ಹರಿಯದು, ರೋಷ ಬಿಡದು, ಮಜ್ಜನ ಕೆರದೇನು ಫಲ? ಮಾತಿನಂತೆ ಮನವಿಲ್ಲದವರ ನೋಡಿ ನಗುವ ನಮ್ಮ ಕೂಡಲ ಸಂಗಮ ದೇವ. ನಾನು ಬಹಳ ಅಭ್ಯಾಸವನ್ನ ಮಾಡೇನಿ, ಸಾಹಿತ್ಯವನ್ನ ಓದಿನಿ, ಸಂಸ್ಕೃತವನ್ನ ಓದಿನಿ, ಓದಿದ ಖರೆ ಆದ್ರ ಅದನ್ನ ಅರಿಲಿಲ್ಲಲ್ಲ ಅಂತ ಅವ್ರು ಹೇಳ್ತಾರೆ. ಏನೆಲ್ಲವನ್ನ ಮನುಷ್ಯ ಅಭ್ಯಾಸವನ್ನ ಮಾಡ್ಯಾನ, ಆದ್ರ ಅರಿತಿಲ್ಲ. ನಾನಾರು ಅನ್ನುವುದು ಅರಿಯುವುದು ಮನುಷ್ಯ ನಿಜವಾದ ಗುರಿಯದ. ಬಹಳ ಮಂದಿ ಬಂದಾರ, ಬಹಳ ಮಂದಿ ಹೋಗ್ಯಾರ. ಸುಮಾರು 600 ವರ್ಷಗಳ ಇತಿಹಾಸವುಳ್ಳಂತ ಮಠ ಯಾವುದು ಅಂದ್ರ ಕಲ್ಮಠ ಅನ್ನುವಂತ ಮಾತು ಮರಿಬಾರದು. 600 ವರ್ಷಗಳ ಇತಿಹಾಸದ.
ದಾಸೋಹವನ್ನು ನೀಡ್ಯದ, ಸಾಂಸ್ಕೃತಿಕವಾಗಿರುವಂತಹ ಶೈಕ್ಷಣಿಕವಾಗಿರುವಂತಹ ಶಿಕ್ಷಣವನ್ನು ಕೊಟ್ಟದ. ಏನೆಲ್ಲ ಮಾಡಿರುವಂತಹ ಮಹಾಮಠದೊಳಗ ನಾವು ಏನು ತಿಳಿಬೇಕು ಅಂದ್ರ ನಮ್ಮನ್ನು ನಾವು ಅರಿಬೇಕು. ಏನು ಅರಿಯೋದು? ನಾವೇನು ಬಂದಿವಲ್ಲ ಅದಕ್ಕಂತಾರವರು ಭುವನರ ಸಂಘ ಬುದ್ಧಿಯು ಮಂಗ. ಇದು ಮನಸ್ಸನ್ನೋದು ಏನದ ಅಂದ್ರ ಚಂಚಲವಾದ ಚಂಚಲವಾದ ಮನಸ್ಸು. ನಾವೆಲ್ಲರೂ ಇಲ್ಲಿ ಅದೀವಿ ಅಂತ ಅದ ಗೊತ್ತದ, ಆದ್ರ ನಮ್ಮ ಮನಸ್ಸು ಎಲ್ಲದೋ ಯಾರಿಗೆ ಗೊತ್ತದ? ನಾವು ಇಲ್ಲೇ ಅದೇವಿ, ನಮ್ಮ ಗವಾಯಿಗಳು ಇಲ್ಲೇ ಅದಾರ, ನೀವು ಇಲ್ಲೇ ಅದೇರಿ. ಬಾಡಿ ಏನದ ಅದ, ಆದ್ರ ಮೈಂಡ್ ಬೇಕಲ್ಲ, ಮನಸ್ಸು ಬೇಕಲ್ಲ. ನಿಮ್ಮ ಮುಂದ ಕುಂತವ್ರಿ ಸ್ವಾಮಿಗಳ ಅಂತೀರಿ ಖರೆ, ಆದ್ರ ಕುಂತೀರಿ ಖರೆ, ಆದ್ರ ನಿಮ್ಮ ಮನಸ್ಸು ಎಲ್ಲೆಲ್ಲದ ಅನ್ನೋದು ಯಾರಿಗೆ ಗೊತ್ತು? ಕೆಲ ಮಂದಿ ಅವರು ಬಂದಾರ, ಪ್ರವಚನ ಕಾರ್ಯಕ್ರಮ ಯಾವಾಗ ಮುಗಿತದ, ನಮ್ಮ ಮಕ್ಕಳು ಡ್ಯಾನ್ಸ್ ಯಾವಾಗ ನೋಡ್ಬೇಕು ಅಂತ. ಏನೇನೋ ಒಬ್ಬೊಬ್ಬರು ಒಂದೊಂದು ವಿಚಾರ ಇರ್ತಾವ. ಅಂದ್ರೆ ಹೇಳುವಂತ ವಿಚಾರಗಳು ಏನು ಅಂದ್ರ, ಪರಿಪರಿತಾಪದ ಕಿರಿಕಿರಿ ಸಂಸಾರ ದುಃಖದ ತವರೂರು ದಾಟವ್ವ. ಜೀವನ ಅಂದ್ರೆ ಹಿಂಗಿರ್ತದ, ಚಿಂತೆ ಬಹಳ ಮನುಷ್ಯನಿಗೆ. ಅದಕ್ಕೆ ಅವರಂದ್ರು ಪರಿಪರಿತಾಪದ ಕಿರಿಕಿರಿ ಸಂಸಾರ ದುಃಖದ ತವರೂರು ದಾಟವ್ವ. ಯಾವ ಊರಮ್ಮ? ಆಯವ್ವ, ಯಾವ ಊರು? ದುಃಖದ ತವರೂರು. ಮಾನ್ವಿ ಅಲ್ಲ, ಶಹಾಪುರ್ ಅಲ್ಲ, ಈ ಊರಲ್ಲ, ಕನ್ನಡ ನಾಡು ಅಲ್ಲ, ಏನ್ರಿ ಭಾರತ ಅಲ್ಲ. ಯಾವ ಊರು ಅಂದ್ರ ಭವದ ಊರು. ಭವದ ಊರನ್ನ ದಾಟಬೇಕಾಗತ್ತಂದ್ರೆ ನಾವೇನು ಮಾಡಬೇಕು? ಇವೆಲ್ಲವೂ ವಿಚಾರಗಳನ್ನ ಹೇಳ್ಕೋಂತ ಹೊಂಟಾಗ ಶಾಂತಿಯನ್ನ ಸಮಾಧಾನವನ್ನ ನಮ್ಮೊಳಗನ ಅದ, ನಮ್ಮೊಳಗನದ ಸಮಾಧಾನ. ತಮಗ ನಮಗೊಂದು 3 ಪ್ಯಾಕೆಟ್ ಕೊಡು ಕುರುಕುರಿ ತಿನ್ಕಂತ ಕುಂದಿರ್ತೀವಿ ಗದ್ದಿಗೆ ಮ್ಯಾಗ. ಸನಾಯ ಓದೋರ್ ಮುಂದ ಯಾವ್ದೋ ಹುಡುಗ ಹುಂಚಣ್ಣ ತಿಂದಿದ್ದಂತ. ಹುಂಚಣ್ಣ ಹೆಂಗ್ ಓದ್ಬೇಕು? ಬಾಯಾಗ ಬುಳು ಬುಳು ಅಂತ ನೀರು ಬರ್ತಾವ. ಪುರಾಣಕ್ಕೆ ಬಂದಿದ್ದ ಒಬ್ಬ ಗವಾಯಿಗಳ ಪುರಾಣಕ್ಕೆ ಬಂದಿದ್ದ. ರಾತ್ರಿ ಪುರಾಣ ಇದ್ರಂಗ 7 ಗಂಟೆಗೆ ಪ್ರಾರಂಭ ಆಗಿ 8, 8:30 ಮಂಗಲಲ್ಲ ಪುರಾಣ. ರಾತ್ರಿ 9 ಗಂಟೆಗೆ ಪ್ರಾರಂಭ ಆಗಿ 12 ಗಂಟೆಗೆ ಮುಗಿಯೋ ಪುರಾಣ ಇರ್ತಾವ್ರಿ.
ಮನ್ಯಾಗಿದ್ದದ್ದು ಓಟು ಊಟ ಮಾಡಿ ಎಲ್ಲ ತೊಳೆದು ಬಳದು ಓಟು ಎಲ್ಲ ರೆಡಿ ಮಾಡಿ ಹೆಗಲ ಮೇಲೆ ಒಂದು ಕೌದಿ ಹಾಕೊಂಡ ಬರೋದು ಪುರಾಣಕ್ಕೆ. ಹಳ್ಳಿ ಪುರಾಣ ಹಂಗಿರ್ತಾವ ಮಜಾ, ಹಳ್ಳಿಯೊಳಗಿದ್ದ ಮಜಾ ಸಿಟಿಯೊಳಗೆ ಬರಂಗಿಲ್ಲ. ಇಲ್ಲೆಲ್ಲ ಸೂಕ್ಷ್ಮ, ಕುಂದ್ರೋದು ಸೂಕ್ಷ್ಮ, ಮಾತಾಡೋದು ಸೂಕ್ಷ್ಮ, ಊಟ ಮಾಡೋದು ಸೂಕ್ಷ್ಮ, ಖರ್ಚು ಮಾಡೋದು ಸೂಕ್ಷ್ಮ. ಅಲ್ಲಿ ಹಳ್ಳಿ ಜೀವನನ ಬೇರೆ, ಆರಾಮ್ ಊಟ ಗೀಟ ಮಾಡಿ ಅಗದಿ ಆನಂದವಾಗಿ ಅಗಲಿ ಮೇಲೆ ಒಂದು ಚಾದರ ಕೌದಿ ಹಾಕೊಂಡು ಅಗದಿ ಪುರಾಣಕ್ಕೆ ಬರೋರು. ಪುರಾಣ ಹೇಳೋರು ಚಂದ ಹೇಳ್ಕೊಂತ, ಆಧ್ಯಾತ್ಮಿಕವಾಗಿ ಹೇಳ್ಕೊಂತ, ನಗಸ್ಕೊಂತ ಹೇಳೋರು ಚಂದ ಪುರಾಣ ಕೇಳೋರು. ಇಲ್ಲಂದ್ರೆ ಅವನ ಕಡೆ ಕಾಲ್ ಮಾಡಿ ಮಕ್ಕಂಬಿಡೋರು ಪುರಾಣ ವೇದಿಕೆ ಮುಂದೆ. ಎಲ್ಲ ಊರಾಗ ಸಹಜವಾದವು. ಹೆಣ್ಮಗಳು ಪುರಾಣಕ್ಕೆ ಬರ್ತಾಳ. ಆ ಊರೊಳಗ ಏನು ಅಂದ್ರೆ ಕಲಬುರಗಿ ಶರಣಬಸಪ್ಪನ ಪುರಾಣ ರಾತ್ರಿ 9ಕ್ಕೆ ಪ್ರಾರಂಭ ಆಗಬೇಕು. ಪುರಾಣವನ್ನ ಕೇಳಬೇಕು ಅಂದ್ರೆ ಮನಸ್ಸು ಬೇಕು. ಊರೊಳಗ ಬಹಳ ಚಂದ ಪುರಾಣ ನಡೆದ ಬಳಿಕ ಅವಾಗ ಹೆಣ್ಮಗಳು ರಾತ್ರಿ 9 ಗಂಟೆಗೆ ಬರಕ್ಕೆ 9, 9:30 ಆಗಿಬಿಡುತ್ತೆ. ಹೊಲಕ್ಕೆ ಹೋಗ್ಯಾಳ, ಮನೆಗೆ ಬಂದಾಳ, ಕಸವನ್ನ ಮುಸುರಿಯನ್ನ ಎಲ್ಲವನ್ನ ರೆಡಿ ಮಾಡಿ ಅಡಿಗೆ ಮಾಡಿ ತಾನು ಊಟ ಮಾಡಿ ಗಂಡ ಗುಣಿಸಿ ಮಕ್ಕಳ ಗುಣಿಸಿ ಏನೆಲ್ಲವನ್ನ ಮಾಡಿ ಬರಬೇಕಾದ್ರೆ 9:30 ಆಗಿಬಿಡುತ್ತೆ. 9:30 ಆದ ಬಳಿಕ ಅವಾಗ ಹೆಣ್ಮಗಳಂತಾಳ ಸಮಯ ಆಯಿತು, ಏನು ಮಾಡಬೇಕು ಅಂತ ತಿಳ್ಕೊಂಡು ವಿಚಾರ ಮಾಡಿ ಅವಾಗ ಏನು ಲೈಟ್ ಏನು ಕರೆಂಟ್ ಇಲ್ಲ ಏನೂ ಇಲ್ಲ. ಅವಾಗ ಹೆಣ್ಮಗಳು ಮನೆಯೊಳಗ ದೀಪವನ್ನ ಹಚ್ಚಾಳ. ಏನು ಚಂದ ಮನೆ ಅವಾಗಿನ ಮನೆಗಳು, ಚಪ್ಪರ ಮನೆಗಳು, ಮಣ್ಣಿನ ಮನೆಗಳು. ಅವಾಗ ಹೆಣ್ಮಗಳು ಮನೆಯೊಳಗ ಲೈಟ್ ಇಲ್ಲ ಏನಿಲ್ಲ, ಬರೇ ಚಿಮಣ ಕಂದೀಲ, ಏನು ಕಲ್ಲು ಇಲ್ಲ ಏನೂ ಇಲ್ಲ, ಮುಚ್ಚೋದಿಲ್ಲ ತೆರೆಯೋದಿಲ್ಲ, ಕಂದೀಲ. ಏನು ಮಾಡ್ಯಾಳ ಅಂದ್ರೆ ಹೆಣ್ಮಗಳು ದೀಪವನ್ನ ಆರ್ಸ್ಯಾಳ. ಮನೆಯೊಳಗ ಒಂದು 3 ಮಕ್ಕಳದಾವ, ಗಂಡ ಅದಾನ, ಎಲ್ಲರೂ ಊಟ ಮಾಡ್ಯಾರ. ಏನು ದೀಪವನ್ನ ಆರ್ಸ್ಯಾಳ, ದೀಪವನ್ನ ಆರಿಸಿ ಪುರಾಣಕ್ಕೆ ಬರಬೇಕು ಅಂತ ಹೊರಗ ಕಾಲಿಟ್ಟಳು. ಒಂದು ಹುಡುಗ ಯಾಮ್ಯಾಂತು ಅಳ್ಳಾಕತ್ತು. ಅಳೋ ಕಾಲಕ್ಕೆ ಅವಾಗ ಹೆಣ್ಮಗಳಂತಳ, ಅಯ್ಯವ್ವ ಎಲ್ಲ ಚಂದ ಹಾಲನ್ನ ಉಣಿಸಿ ನಿಮ್ಮ ಮಕ್ಕ ಬಾರ್ದ ಇದ್ರ ಬಂಡಿಗೆ ಬಿಡಲಿ ಅಂದಳು ಮಗನಿಗೆ. ಮಕ್ಕೋಬಾರ್ದೇನು ಅನಾನ ಎಲ್ಲಿ ತಗೋ ಸಣ್ಣದೈತಿ ಅಂತೇಳಿ ಹೆಣ್ಮಗಳು ಗಡಬಡದೊಳಗ ಕತ್ತಲದೊಳಗ ಹೆಣ್ಮಗಳು ಅಳ ಕೂಸನ್ ಎತ್ತುಕೊಂಡು ಹೊಂಟ್ಲು.
ಅಂತೇಳಿ ಹುಡುಗನ ಕೈಯಾಗ ಕೊಟ್ಟಾಗ ಹೇಳ್ತೀನಿ, ಮುಪ್ಪಾನ ಮುದುಕಿತ್ತದು. ಅದು ಹುಡುಗನ ಕೈಯಾಗ ಕೊಟ್ಟಾಗ ಮುದುಕಿ ತೊಡೆ ಮೇಲೆ ಹುಡುಗನ ಕುಂದಿರ್ಸ್ಕೊಂಡು ತೊಡೆನೇ ಬ್ಯಾನ ಆಯ್ತು. ಕೂಸು ವಜ್ಜಿತ್ತು. ಅಯ್ಯಯ್ಯವ್ವ, ಇದು ಕೂಸು ಬಹಳ ವಜ್ಜಿ ಅದ, ಏಟು ಸುಂದರ ಇರಬೇಕು ಅಂತೇಳಿ ಮುದುಕಿ ಸುಮ್ಮನೆ ಕುಂದಿರ್ಲಿಲ್ಲ. ತಲೆ ಮೇಲೆ ಕೈ ಇಟ್ಟಿತ್ತು. ತಲೆ ಮೇಲೆ ಕೈ ಇಡಾನ ಯಾಕೋ ಒಂದ್ ನಮೂನೆ ಬಿರುಸತ್ತು ಕೈ. ಅಯ್ಯಯ್ಯವ್ವ, ಸಣ್ಣ ಕೂಸಿನ ತಲೆಗಳು ಬೆಣ್ಣೆ ಇದ್ದಂಗೆ ಇರ್ತದ, ಯಾಕ ಇದು ಹುಡುಗನ ತಲೆ ಬಹಳ ಬಿರುಸದ ಅಂತೇಳಿ ಹಾಂಗ ಗದ್ದದ ಮೇಲೆ ತಂದಂತೆವ. ಆ ಹೆಣ್ಮಗಳ ಗಡಬಡದೊಳಗ ಯಾರನ್ನ ಕರ್ಕೊಂಡು ಬಂದಾಳ ಅಂದ್ರೆ ಮಾಡ್ಕೊಂಡು ಗಂಡ ಗೊತ್ತೊಂಬಂದಾಳಂತ ಪುರಾಣಕ್ಕೆ. ಹಂಗಾರ ಆಗಿಲ್ಲಲ್ಲ, ಗದ್ದಲ ಮಾಡಬೇಡ, ಸಮಾಧಾನ. ಈಗ ತಾನೇ ಪೂಜ್ಯರು ದಯ ಮಾಡಿಸ್ತಾರೆ, ತಾವೆಲ್ಲರೂ ಎದ್ದ ನಿಂತು ಅವ್ರು ಬರುವಾಗ ಜೀವನದೊಳಗ ಮನುಷ್ಯನಿಗೆ ಅವಶ್ಯವಾಗಿರುವಂಥ ವಸ್ತುಗಳು ಯಾವುವು ಅಂದ್ರೆ ಹೊಲ, ಮನೆ, ಹೆಂಡತಿ, ಮಕ್ಕಳು, ಗಂಡ, ಆರೋಗ್ಯ, ಅಧಿಕಾರ, ಸಂಪತ್ತು ಚಲೋ ಇರಬೇಕಂತ ಮನುಷ್ಯನ ಸ್ವಭಾವದ. ಮಾನವರಿಗೂ ಮಹಾತ್ಮರಿಗೂ ಏನು ವ್ಯತ್ಯಾಸ ಅದ ಅಂದ್ರೆ ಏನೆಲ್ಲ ಜೀವನವನ್ನು ಮಾಡಿ ಇದರೊಳಗೆ ಏನೂ ಇಲ್ಲ ಅಂತ ಅವರು ಅದನ್ನೆಲ್ಲ ಒದ್ದು ದೇವರಾಗ್ಯಾರ, ಇದರೊಳಗೆ ಮಜಾ ಆದಂಥ ಮನುಷ್ಯರಾಗಿದ್ದೀವಿ ಅನ್ನುವಂಥ ಮಾತು. ಸ್ವಾನುಭಾವದ ನುಡಿಯ ನಾನೇನು ಬಲ್ಲೆನಯ್ಯ, ನೀನೇ ಒಳ ಹೊಕ್ಕು, ಏನು ನುಡಿಸುವೆಯೋ ನಾನು ಅದನ್ನೇ ನುಡಿವೆ, ಗುರುವೇ ಕೃಪೆಯಾಗು ಎನ್ನುವ ಹಾಗ ಪವಿತ್ರವಾಗಿರುವಂಥ ಶ್ರೀಶೈಲ ಪೀಠದ ಶಾಖಾ ಮಠವಾಗಿರುವ ಮುಕ್ತಾಗುಚ್ಚ ಬೃಹನ್ಮಠ ಕಲ್ಮಠದ ಜಾತ್ರಾ ಮಹೋತ್ಸವ ಗಾರ್ಗೆ ಜಾತ್ರೆ ಅಂತ ಬಹಳ ವಿಶೇಷವಾಗಿರುವಂಥದ್ದು. ಬರೇ ತೇರನ್ನು ಎಳಿಬಾರದು, ಅನ್ನ ದಾಸೋಹವನ್ನು ಮಾಡುವುದರ ಜೊತೆಗೆ ಜ್ಞಾನ ದಾಸೋಹವನ್ನು ಮಾಡಬೇಕು ಅನ್ನುವಂಥ ಕೈಂಕರ್ಯವನ್ನು ಇಲ್ಲಿ ಶ್ರೀಮಠದ ಪರಮ ಪೂಜ್ಯರು ಪ್ರತಿ ವರ್ಷನೂ ಕೂಡ ಒಬ್ಬೊಬ್ಬ ಪಂಡಿತೋತ್ತಮರನ್ನು ಕರೆಸಿ ತಮ್ಮದೇ ಆಗಿರುವಂಥ ಪ್ರವಚನವನ್ನ ಹೇಳಿದ್ದಾರೆ. ತಾವೆಲ್ಲರೂ ಕೇಳಿದ್ದೀರಿ. ಇವೆಲ್ಲ ಯಾಕೆ ಬೇಕು ಮನುಷ್ಯನಿಗೆ ಅಂದ್ರೆ ಏನೆಲ್ಲ ಭಗವಂತ ಕೊಟ್ಟಿದ್ದಾನೆ, ಆದ್ರೆ ಮಾನಸಿಕವಾಗಿ ನೆಮ್ಮದಿ ನಮಗೆ ಇಲ್ಲ. ಮಾನಸಿಕವಾಗಿ ನೆಮ್ಮದಿ ಬೇಕಾಗಿತ್ತು ಅಂದ್ರೆ ಇವೆಲ್ಲ ಪುರಾಣ ಪ್ರವಚನಗಳು ಬಹಳ ಅವಶ್ಯ ಅನ್ನುವಂಥ ಮಾತನ್ನ ಮಹಾತ್ಮರು ಹೇಳ್ತಾರೆ. ಒಂದು ಕಡೆ ಬಹಳ ಚಂದ ಒಂದು ಮಾತನ್ನ ಬರೀತಾರೆ. ಭವ ಭವ ತಿರುಗುತ್ತ ಬರುತ್ತೆವ್ವ, ಈ ಭುವನರ ಕೂಡಿ ಕೆಡುತ್ತೆವ್ವ, ತವ ನಿಧಿ ನಿತ್ಯ ಮನೆಗೆ ತರುತ್ತೆವ್ವ, ಶಿವ ಸ್ಮರಣೆಯೊಳಗೆ ಇರುವುದು ಮರೆತೆವ್ವ ಅನ್ನುವಂಥ ಮಾತನ್ನ ಬಹಳ ಚಂದ ಬರೀತಾರೆ. ನಮಗ ನಿಮಗ ಏನಾಗ್ಯದ ಅಂದ್ರೆ ಬರೀ ರೊಕ್ಕವನ್ನ ಗಳಿಕೆ ಮಾಡ್ಬೇಕು, ಮನೆಯನ್ನ ನಿರ್ಮಾಣ ಮಾಡ್ಬೇಕು.